ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ಚಿನ್ನದ ವ್ಯಾಪಾರಿ ಇರ್ತಾನೆ. ಮನೆಯಲ್ಲಿ ಅವನು, ಅವನ ಹೆಂಡತಿ, ಅವರ ಜೊತೆ ಒಂದು ಆಕಳಿರುತ್ತೆ ಮತ್ತು ಮನೆ ಕೆಲಸಕ್ಕಾಗಿ ಒಬ್ಬ ಜೀತದಾಳನ್ನು ಇಟ್ಟಿರುತ್ತಾರೆ. ಒಮ್ಮೆ ಚಿನ್ನದ ವ್ಯಾಪಾರಿಯು ಆತನ ಮಡದಿಯೊಂದಿಗೆ ತೀರ್ಥಯಾತ್ರೆಗೆ ಹೋಗಲು ನಿರ್ಣಯಿಸುತ್ತಾನೆ. ಹೋಗಬೇಕಾದ್ರೆ ಜೀತದಾಳು ಇರ್ತಾನಲ್ಲ, ಅವನಿಗೆ ಕರೆದು ಹೇಳ್ತಾನೆ, ನಾವು ಒಂದು ತಿಂಗಳು ಕಾಲ ತೀರ್ಥಯಾತ್ರೆಗೆ ಹೊರಟಿದ್ದೀವಿ, ನೀನು ಮನೆಯ ಕಡೆ ಗಮನ ಕೊಡು ಮತ್ತು ಈ ಆಕಳ ಹಾಲನ್ನ ಕರೆದು ಮನೆಗೆ ತೆಗೆದುಕೊಂಡು ಹೋಗು ಅಂತ ಚಿನ್ನದ ವ್ಯಾಪಾರಿ ಜೀತದಾಳಿಗೆ ಹೇಳ್ತಾನೆ. ಇಷ್ಟು ಹೇಳಿ ಚಿನ್ನದ ವ್ಯಾಪಾರಿ ತನ್ನ ಮಡದಿಯೊಂದಿಗೆ ತೀರ್ಥಯಾತ್ರೆಗೆ ಹೋಗ್ತಾನೆ. ಅವರು ತೀರ್ಥಯಾತ್ರೆಗೆ ಹೋದ್ಮೇಲೆ ಜೀತದಾಳು ದಿನಾಲು ಹಸುವಿನ ಹಾಲನ್ನ ಮನೆಗೆ ತೆಗೆದುಕೊಂಡು ಹೋಗಲು ಆರಂಭಿಸ್ತಾನೆ. ಮನೆಗೆ ತೆಗೆದುಕೊಂಡು ಹೋದ್ಮೇಲೆ ಏನ್ ಮಾಡ್ತಾನೆ ನೋಡಿ, ಆ ಹಾಲನ್ನ ಮನೆ ಅಂಗಳಲ್ಲಿ ಓಡಾಡುವ ಬೆಕ್ಕು ನಾಯಿಗಳಿಗೆ ಹಾಕೋಕ್ ಶುರು ಮಾಡ್ತಾನೆ. ಅದನ್ನು ಕಂಡ ಜೀತದಾಳಿನ ಹೆಂಡತಿಯು ಕೋಪಿಸಿಕೊಳ್ತಾಳೆ. ಏನ್ರಿ, ಅಷ್ಟು ತಿಳಿಯಲ್ವಾ ನಿಮಗೆ? ಮನೆಯಲ್ಲಿ ಎರಡು ಮಕ್ಕಳಿರಬೇಕಾದ್ರೆ ಹಸುವಿನ ಹಾಲನ್ನ ನೀವು ನಾಯಿ ಬೆಕ್ಕುಗಳಿಗೆ ಹಾಕ್ತಿದ್ದೀರಲ್ಲ, ಇಷ್ಟು ತಿಳಿಯಲ್ವಾ ನಿಮಗೆ ಅಂತ ಕೇಳ್ತಾಳೆ. ಅದಕ್ಕವನು ಹೇಳ್ತಾನೆ, ನಿನಗೆ ತಿಳಿಯಲ್ಲ ಕಣೆ, ಸುಮ್ಮನಿರು ಅಂತಾನೆ. ಅದಕ್ಕೆ ಗಂಡ ಹೆಂಡತಿಯ ನಡುವೆ ದೊಡ್ಡ ಜಗಳಾನೇ ಆಗುತ್ತೆ. ಹೆಂಡತಿ ಕೋಪಿಸಿಕೊಂಡು ಮಾತಾಡುವುದನ್ನೇ ಬಿಟ್ಟು ಬಿಡುತ್ತಾಳೆ. ಜೀತದಾಳು ಮಾತ್ರ ಪ್ರತಿನಿತ್ಯ ಬೆಳಿಗ್ಗೆ ಸಾಯಂಕಾಲ ತಂದ ಹಾಲನ್ನ ನಾಯಿ ಬೆಕ್ಕುಗಳಿಗೆ ಕುಡಿಸ್ತಾನೆ ವಿನಃ ಮಕ್ಕಳಿಗೆ ಕೊಡುವುದೇ ಇಲ್ಲ ಬಂಧುಗಳೇ. ಇದೇ ರೀತಿ ಒಂದು ತಿಂಗಳಾಗುತ್ತೆ. ತಿಂಗಳಾದ ಮೇಲೆ ಆ ಚಿನ್ನದ ವ್ಯಾಪಾರಿ ಮರಳಿ ಬರ್ತಾನೆ. ಇನ್ನೇನು ಬಂದ ಮೇಲೆ ಹಾಲು ತರುವುದು ಬಿಡ್ತಾನೆ. ಯಾರು? ಜೀತದಾಳು. ಜೀತದಾಳು ಇವತ್ತು ಬರಿಗೈಯಿಂದ ಬರ್ತಾನೆ ಮನೆಗೆ. ಬಂದ ಕೂಡ್ಲೇನೆ ಬೆಕ್ಕು ನಾಯಿಗಳೇನಿದ್ವಲ್ಲ, ಅವು ಆತನ ಮೈ ಮೇಲೆ ಹಾರಿ ಹಾರಿ ಬೀಳೋಕ್ ಶುರು ಮಾಡುತ್ತವೆ, ಅಳೋಕ್ ಶುರು ಮಾಡ್ತವೆ. ಇದನ್ನು ನೋಡಿದ ಜೀತದಾಳಿನ ಹೆಂಡತಿಗೆ ಬುದ್ಧಿ ಬರುತ್ತೆ, ತಿಳಿದಿರುತ್ತೆ, ನಿಮಗೂ ತಿಳಿದಿರಬಹುದು ಅನಿಸುತ್ತೆ. ಅದಕ್ಕೆ ನಾನು ಹೇಳೋದು, ಮಕ್ಕಳ ಒಳ್ಳೆಯ ರೂಢಿಗಳನ್ನು ಕೆಡಿಸಬಾರ್ದು, ಅಥವಾ ಮಕ್ಕಳಿಗೆ ರೂಢಿ ಹಾಕುವಾಗ ಚೆನ್ನಾಗಿ ಯೋಚನೆ ಮಾಡಿಯೇ ರೂಢಿ ಹಾಕಬೇಕು ಅಂತ. ಧನ್ಯವಾದಗಳು.